ಇಲ್ಲಿ ತನಕ ಸಾಕಷ್ಟು ಮಾಧ್ಯಮಗಳು ಇದನ್ನು ವರದಿ ಮಾಡ್ತಾ ಇದೆ ಕೆಲವು ಯೂಟ್ಯೂಬ್ ಚಾನಲ್ಗಳು ಇದನ್ನು ವರದಿ ಮಾಡ್ತಾ ಇದೆ ಬಟ್ ಎಲ್ಲಿಗೆ ಬಂದುಬಿಟ್ಟಿದೆ ಅಂತಂದರೆ ಏಕಾಏಕಿ ಸಂಜೆ ಆಗಂಗಿಲ್ಲ ಆರು ಗಂಟೆಗೆ ಏಳು ಗಂಟೆಗೆ ನಮಗೆ ಎಸ್ ಐ ಟಿ ಮೂಲಗಳಿಂದ ಮಲ್ಲ ಮೂಲಗಳಿಂದ ಪೊಲೀಸ್ ಮೂಲಗಳಿಂದ ನಮಗೆ ಗೊತ್ತಿರುವ ಮೂಲಗಳಿಂದ ಒಂಬತ್ತು ಶವ ಸಿಕ್ಕಿದೆ ಏಳು ಶವ ಸಿಕ್ಕಿದೆ ಹತ್ತು ಶವ ಶವಕ್ಕೆ ಬೆಲೆನೇ ಇಲ್ಲ ಅದಕ್ಕೆ ನಮ್ದು ಏನು ಕೋರಿಕೆ ಇತ್ತು ಅಂತಂದರೆ ಎಸ್ ಐ ಟಿ ಅವರಿಗೆ ನೀವು ಮಾಹಿತಿಯನ್ನು ಕೊಡೋದಾದರೆ ಆಯ್ದ ಕೆಲವರಿಗೆ ಮಾತ್ರ ಯಾಕೆ ಕೊಡ್ತೀರಿ ನಮಗೂ ಮಾಹಿತಿ ಕೊಡಿ ನಮಗೂ ಇನ್ಫಾರ್ಮೇಶನ್ ಕೊಡಿ ಮೇನ್ ಸ್ಟ್ರೀಮ್ ಮಾಧ್ಯಮಗಳಿಗೆ ಗೊತ್ತಿಲ್ಲದ ಇರೋ ಸಾಕಷ್ಟು ವಿಷಯಗಳನ್ನ ಇವರು ಸಾಯಂಕಾಲ ಕುತ್ಕೊಂಡು ಇವತ್ತು ಬೆಳಗ್ಗೆಯಿಂದ ಸಾಯಂಕಾಲ ತನಕ ಏನು ನಡೀತು ಅನ್ನೋದನ್ನ ಹೆಂಗೆ ಎಕ್ಸ್ಪ್ಲೈನ್ ಮಾಡ್ತಾರೆ ಅಂದ್ರೆ ಒಳಗಡೆ ಎಸ್ಐ ಟಿ ಅವರು ಭೀಮನಿಗೆ ಕೇಳುವ ಪ್ರಶ್ನೆ ಮತ್ತು ಅದರ ಉತ್ತರವನ್ನು ಸಾಯಂಕಾಲ ವಿಡಿಯೋದಲ್ಲಿ ಯೂಟ್ಯೂಬಲ್ಲಿ ಕೂತ್ಕೊಂಡು ಹೇಳ್ತಾರೆ ಅದಕ್ಕೆ ಆಶ್ಚರ್ಯ ಆಯಿತು ಅಯ್ಯೋ ನಾವು ಒಂದು ಹೋರಾಟದಲ್ಲಿದ್ದೀವಿ ಆಯಿತು ನಾವು ಏನೋ ಒಂದು ಕೇಳ್ತಾ ಇದ್ದೀವಿ ನಾವು ಒಂದು ಪ್ರತಿಪಾದಿಸ್ತಾ ಇದ್ದೀವಿ ಸೌಜನ್ಯ ನ್ಯಾಯ ಸಿಗಬೇಕು ಅನ್ನೋ ವಿಚಾರದಲ್ಲಿ ಆಯ್ತು ಈ ವಿಚಾರದಲ್ಲಿ ಇವಾಗ ಎಸ್ ಐ ಟಿ ತನಿಖೆ ಆಗೋ ತನಕ ಕಂಪ್ಲೀಟ್ ವರ್ಡಿಕ್ಟ್ ಆಗೋ ತನಕ ಕಾರಣ ಅಂತ ಹೇಳಿದ್ರೆ ಇವ್ರು ಯಾವುದಕ್ಕೂ ರೆಡಿ ಇಲ್ಲ ಸಂಜೆ ಕುತ್ಕೋ ವರ್ಡಿಕ್ಟ್ ಕೊಡು ವೀಡಿಯೋಸ್ ಮಾಡು ಲಕ್ಷ ಲಕ್ಷ ವ್ಯೂಸ್ ತಗೋ ಕಮೆಂಟ್ಸ್ ಹಾಕ್ಸ್ಕೊ ಕಮೆಂಟಲ್ಲಿ ಯಾರು ಯಾರು ಯಾರ್ಯಾರು ಕ್ಷೇತ್ರದ ಪರವಾಗಿರ್ತಾರೋ ಅವ್ರಿಗೆಲ್ಲ ಕೆಟ್ಟ ಕೆಟ್ಟ ಪದಗಳಲ್ಲಿ ನಿಂದಿಸು ಬೈ ಯಾರು ಇವರು ವರ್ಡಿಕ್ಟ್ ಕೊಡ್ಲಿಕ್ಕೆ ಅದಕ್ಕೆ ಕೇಳಿದ್ವಿ ನಾವು ಎಸ್ ಐ ಟಿ ಮೂಲಗಳಿಂದ ಮಾಹಿತಿ ಯಾಕೆ ಕೊಡ್ತಾ ಇದ್ದೀರಿ ಅಂತ ಎಸ್ ಐ ಟಿ ಅವರು ತುಂಬ ಪರ್ ಕ್ಲಿಯರ್ ಆಗಿ ಹೇಳಿದ್ದಾರೆ ನಾವು ಯಾವುದೇ ಮಾಹಿತಿಯನ್ನು ಯಾವುದೇ ಮಾಧ್ಯಮಕ್ಕೆ ಈ ಕ್ಷಣದವರೆಗೆ ಕೊಟ್ಟಿಲ್ಲ ಕೊಡಲ್ಲ ನಮ್ಮಿಂದ ಆ ಥರದ ಮಾಹಿತಿಗಳು ಸೋರಿಕೆ ಆಗಲಿಕ್ಕೆ ಸಾಧ್ಯವೇ ಇಲ್ಲ ನಮ್ಮ ಕೆಲಸ ಈಗ ಬೇರೆಯೇ ಇದೆ ನಾವು ಮಾಡ್ತಿರೋ ಕೆಲಸ ಈ ಕ್ಷಣಕ್ಕೆ ಬೇರೆಯೇ ಇದೆ ನಾವು ಅದರಲ್ಲಿ ಕಾನ್ಸಂಟ್ರೇಟ್ ಮಾಡ್ತಿದ್ದೀವಿ ನಾವು ಇನ್ನೂ ಇನಿಷಿಯಲ್ ಹಂತದಲ್ಲಿದ್ದೀವಿ ನಾವು ಅದನ್ನು ಕಾನ್ಸಂಟ್ರೇಟ್ ಮಾಡಬೇಕಾದ್ರೆ ಇವರು ಇದನ್ನು ದಿಕ್ಕು ಅಷ್ಟೇ ಬಿಟ್ಟರೆ ಇಲ್ಲಿ ನಾವು ಯಾರಿಗೂ ಯಾವ ಮಾಹಿತಿಯನ್ನು ಕೊಡುತ್ತಿಲ್ಲ ಅಂತ ಹೇಳಿದ ಮೇಲೆ ಇವರು ಹೇಳುತ್ತಿರುವ ಮಾಹಿತಿ ಯಾವುದು ಯಾಕಂತಂದರೆ ಹಸಿರು ಪರದೆಯನ್ನು ಅಡ್ಡ ಕಟ್ಟಿಕೊಂಡು ಯಾರಿಗೂ ಕಾಣದ ಹಾಗೆ ಕ್ಯಾಮ್ರಾ ಕಣ್ಣಿಗೆ ಮರೆಮಾಚುವಂತೆ ಇವರು ಕೆಲಸಗಳನ್ನು ಅಂದರೆ ತುಂಬ ನಿಯತ್ತಾಗಿ ಪ್ರಾಪರಾಗಿ ಇನ್ವೆಸ್ಟಿಗೇಟ್ ಮಾಡ್ತಾ ಇರೋ ಸಂದರ್ಭದಲ್ಲಿ ಸಂಜೆ ಆದ ಕೂಡಲೇ ಇವರಿಗೆ ಇಷ್ಟು ಹೆಣ ಇಷ್ಟು ಹೆಣ ಇಷ್ಟು ಹೆಣ ಇಷ್ಟು ಶವ ಇಷ್ಟು ಮೂಳೆ ಹೆಂಗೆ ಗೊತ್ತಾಗ್ತಾ ಇದೆ ಯಾರಾದರೂ ಕೊಡಬೇಕಲ್ಲ ಇನ್ಫಾರ್ಮೇಷನ್ನು ಏನು ಉದ್ದೇಶ ಉದ್ದೇಶ ಅಲ್ಲ ಅದೇ ಅರ್ಥ ಆಗ್ತಿಲ್ಲ ಜನರನ್ನ ಇದು ಕಂಪ್ಲೀಟ್ಲಿ ತನಿಖೆ ಮುಗಿಯೋದ್ರೊಳಗಡೆ ಜನಗಳ ಮೈಂಡ್ ಸೆಟ್ ಅನ್ನು ಆಲ್ರೆಡಿ ಬದಲಾಯಿಸಿ ಬಿಡಬೇಕು ಅಂತ ನಿರ್ಧಾರ ಅವರಿಗೆ ಬೇಕಾದ ಮಾಡದಂಗಿದೆ ಅಲ್ಲ ಗೊತ್ತಿಲ್ಲ ಈ ಸಿಕ್ಕಿದೆಯಾ ಸಿಕ್ಕಿಲ್ಲ ನನಗೆ ಕೇಳಿದ್ರೆ ನನಗೂ ಗೊತ್ತಿಲ್ಲ ಯಾಕಂದ್ರೆ ನಾವು ಅದ್ರ ಬಗ್ಗೆ ಹೇಳಲಿಕ್ಕೆ ಆಗಲ್ಲ ಅಫಿಷಿಯಲಿ ನನಗೆ ಯಾವ್ದಾದ್ರು ಮಾಹಿತಿ ಬಂದ್ರೆ ಮಾತ್ರ ನಾನು ಇವತ್ತು ಕೇಳಲಿಕ್ಕೆ ಬಂದಿದ್ದು ಅದನ್ನ ಯಾರೋ ಒಬ್ರು ಹೇಳ್ತಾ ಇದ್ದಾರೆ ನಮಗೆ ಬಲ್ಲ ಮೂಲಗಳಿಂದ ಐ ಟಿ ಮೂಲಗಳಿಂದ ಗೊತ್ತಿರುವ ಮೂಲಗಳಿಂದ ನನಗೆ ಅವರು ಬಲ್ಲ ಮೂಲಗಳಿಂದ ಇವತ್ತು ಇಷ್ಟು ಸಿಕ್ತು ಅಂತ ಹೇಳಿದ್ರೆ ಪರವಾಗಿಲ್ಲ ಅದು ಯಾರದ್ದು ಯಾವ ಕಲರ್ ಸೀರೆ ಅದು ಕಾಲು ಸಿಕ್ಕಿದೆಯಾ ಬುರುಡೆ ಸಿಕ್ಕಿದೆಯಾ ಆ ಗಿರೀಶ್ ಮಟ್ಟಣನವ್ರು ಹೇಳ್ತಾರೆ ಆರಂಭದಲ್ಲಿ ಬುರುಡೆ ತಂದ ಭೀಮಾ ಇದೆಯಲ್ಲ ಭೀಮಾ ತಂದ ಬುರುಡೆ ಇದೆಯಲ್ಲ ಆ ಬುರುಡೆ ಇಪ್ಪತ್ನಾಲ್ಕು ವರ್ಷದ ಹೆಣ್ಣು ಮಗುದು ಅಂತ ನನಗೆ ಎಫ್ ಎಸ್ ಎಲ್ ಇಂದ ವರದಿ ಬಂದಿದೆ ಅಂತ ಗಿರೀಶ್ ಮಠಣನ್ ಅವರಿಗೆ ಎಫ್ ಎಸ್ ಎಲ್ ಇಂದ ಕೊಡ್ತಾರೆ ಸಂಜೆ ಆದ್ರೆ ಕೂತ್ಕೊಂಡು ಇಲ್ಲಿ ಇಷ್ಟಿಷ್ಟು ಭಾಷಣಗಳು ಮಾಡ್ಕೊಂಡು ನಾವು ಲಾಜಿಕಲಿ ಲಾಜಿಕಲ್ ವಿಷಯಗಳನ್ನೇಳ್ಕೊಂಡು ನೀವು ಮಾತಾಡ್ತಿರೋ ತಪ್ಪು ಇದು ಸರಿಯಲ್ಲ ಇದು ಹೆಂಗ್ ಗೊತ್ತಾಯ್ತು ಇದು ಹೆಂಗ್ ಅರ್ಥ ಆಗುತ್ತೆ ಅಂತ ಜನಗಳಿಗೆ ಅರ್ಥ ಮಾಡಿಸುವ ಕೆಲಸವನ್ನು ಒಂದ್ ಕಡೆ ನಾವೆಲ್ಲ ಕೂತ್ಕೊಂಡು ಮಾಡ್ತಾ ಇದ್ರೆ ಮತ್ತೊಂದು ಕಡೆ ನೇರ ನೇರ ಕುತ್ಕೊಂಡು ದಿನಕ್ಕೊಂದಿಷ್ಟು ಶವ ತೆಗಿತಾರೆ ದಿನಕ್ಕೊಂದಿಷ್ಟು ಹೊಸ ಹೊಸ ವಿಷಯಗಳನ್ನು ತೆಗಿತಾರೆ ಒಂದು ಡೆಬಿಟ್ ಕಾರ್ಡ್ ಒಂದು ಪ್ಯಾನ್ ಕಾರ್ಡ್ ಸಿಕ್ಕಿತ್ತು ಸಿಕ್ಕಿದ ತಕ್ಷಣ ಲಾಯರ್ ಜಗದೀಶ್ ಹೇಳ್ತಾರೆ ಅದು ಇಂಥ ಏಜ್ ಅಲ್ಲಿ ಇಂಥ ಟೈಮಲ್ಲಿ ಇಂಥವ್ರು ಸೂಸೈಡ್ ಮಾಡ್ಕೊಂಡಿದ್ರು ಲಕ್ಷ್ಮಿ ಅನ್ನೋದು ಅವಳದ್ದೇ ಪ್ಯಾನ್ ಕಾರ್ಡು ಅವಳದ್ದೇ ಇದು ಅದನ್ನ ಸೇರಿಸ ಹೂತಿದ್ರು ಅಂತ ಆಮೇಲೆ ದಿಲ್ಲಿಂದ ದಾಪಸ್ ಪಡೆದ ಅನ್ನೋದೊಂದು ಗೊತ್ತಾದ್ರೆ ಅದಕ್ಕೊಂದು ಕ್ಲಾರಿಟಿ ಕೊಟ್ಟರೆ ಬಂದು ಅದಕ್ಕೆ ಅವ್ರೆಲ್ಲ ಪಾರ್ಟಿ ಮಾಡಿ ನಾನು ಇವತ್ತು ಕಂಪ್ಲೇಂಟ್ ಮಾಡಬೇಕು ಅಂತ ಬಂದೆ ರಿಜಿಸ್ಟರ್ ಕಂಪ್ಲೇಂಟ್ ಕಂಪ್ಲೇಂಟ್ನ ಅವರು ನೋಡ್ತೀನಿ ಅಂತ ಹೇಳಿದ್ದಾರೆ ನೋಡೋಣ ಏನಾಗುತ್ತೆ ನೋಡೋಣ ಏನಾಗುತ್ತೆ ಯಾಕಂದರೆ ತಪ್ಪು ಮಾಹಿತಿಗಳನ್ನು ಹಬ್ಬೇಕು ರೀ ಹಬ್ಬದಕ್ಕೆ ಒಂದು ಲಿಮಿಟ್ ಇದೆ ಹಬ್ಬದಕ್ಕೆ ಎಲ್ಲದಕ್ಕೂ ಒಂದು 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 ಪಾಯಿಂಟ್ ಇದೆ ಕುತ್ಕೊ ನಿನ್ನ ಆ ಕಡೆ ನಡೀತಾ ಇದೆ ಆ ಕಡೆ ಕ್ಯಾಮ್ರಾಗಳಿಲ್ಲ ಏನು ಇಲ್ಲ ಇಲ್ಲಿ ಕುತ್ಕೊಂಡು ಸ್ಟ್ರೈಟ್ ಈ ಕಡೆ ಹೇಳ್ತಾರೆ ಇಲ್ಲಿ ನೋಡಿ ಈಗ ನೀವು ಹೋಗ್ತಾ ಇದೀರ ಝೂಮ್ ಆಗ್ತಾ ಇದೀನಿ ಇಲ್ಲಿ ಬಂತು ಹಸಿರು ಬಾಕ್ಸ್ ಅಲ್ಲಿ ಬರ್ತಾ ಇದೆಯಲ್ಲ ಅದ್ರಲ್ಲಿ ಮೂರು ಮೂಳೆ ಇದೆ ಇದ್ರಲ್ಲಿ ನಾಲ್ಕು ಬುರ್ಡೆ ಇದೆ ಏನ್ ಬುರ್ಡೆನ ಇದು ಇವ್ರಿಗೆ ಹೇಳೋರು ಕೇಳೋರ್ ಇಲ್ವಾ ಸಮರ ಬಗ್ಗೆ ಅಲ್ಲ ಕಾನೂನು ಸಮರಕ್ಕೆ ಈಗ ಅವ್ರು ನಮಗೆ ಸಜೆಷನ್ ಕೊಟ್ಟಿದ್ದಾರೆ ಇದನ್ನ ಏನೇನ್ ಮಾಡಬೇಕು ಅಂತ ಅವ್ರು ಗೈಡ್ ಮಾಡಿದ್ದಾರೆ ನೆಕ್ಸ್ಟ್ ವಾಟ್ ಟು ಡೂ ನಮ್ಮ ಕಡೆಯಿಂದ ಏನೇನು ಬೇಕು ಅನ್ನೋದನ್ನು ಕೇಳಿದರೆ ನಾವು ಅವ್ರು ಹೇಳಿದ್ದೀನಿ ಅವ್ರು ರೆಡಿ ಮಾಡಿ ಕೊಡ್ತೀವಿ ಅದನ್ನ ಅಂದರೆ ಅವ್ರಿಗೆ ಅಂದರೆ ಇದಕ್ಕೆ ಸಂಬಂಧಪಟ್ಟ ಹಾಗೆ ಕರೆಕ್ಟಾಗಿ ಅವರು ಹೇಳಿರುವ ಅಂದರೆ ಮೂಲ ಮೂಲಗಳು ಕ್ಲಿಪ್ಸು ಅದು ಇದು ಎಲ್ಲ ಏನೇನಿದೆಯಲ್ಲ ನಾನು ಅದನ್ನೇ ಹೇಳ್ತೇನೆ ನನಗೆ ಈಗಲೂ ಆಶ್ಚರ್ಯ ಭೀಮನಿಗೆ ಎಸ್ ಐ ಟಿ ಕಚೇರಿಯ ಒಳಗಡೆ ಇನ್ಸ್ಪೆಕ್ಷನ್ ಇನ್ವೆಸ್ಟಿಗೇಟಿವ್ ಆಫೀಸರ್ ಕೇಳುವ ಪ್ರಶ್ನೆಗಳು ಮತ್ತು ಉತ್ತರಗಳು ಒಬ್ಬ ಯೂಟ್ಯೂಬರ್ಗೆ ಹೇಗೆ ಗೊತ್ತಾಗ ಸಾಧ್ಯ ನೀವು ಮೇನ್ ಸ್ಟ್ರೀಮ್ ಮಾಧ್ಯಮದವರು ಇಲ್ಲಿದ್ದೀರಿ ಯಾರಿಗಾದರೂ ಗೊತ್ತಾಗತ್ತಾ ಯಾರಾದರೂ ಹೇಳಕ್ಕೆ ಸಾಧ್ಯನಾ ಮೇನ್ ಸ್ಟ್ರೀಮ್ ಮಾಧ್ಯಮಗಳು ಕ್ವಶನ್ ಮಾರ್ಕ್ ಹಾಕಿ ಬೆಳಗ್ಗೆ ಕನ್ನಡ ಕನ್ನಡ ಕನ್ನಡಪ್ರಭದಲ್ಲೋ ಮತ್ತೊಂದು ಪತ್ರಿಕೆಲ್ಲೋ ಎಲ್ಲೋ ಒಂದು ಬಂದಿದ್ದನ್ನು ನಾವು ನೋಡಿದ್ರೆ ಅದನ್ನು ಚಾಲೆಂಜ್ ಮಾಡ್ತಾರೆ ಇವರು ಇದು ಸುಳ್ಳು ಮಾಧ್ಯಮಗಳು ಇದನ್ನು ದಿಕ್ಕು ತಪ್ಪಿಸ್ತಾ ಇದೆ ಇದಲ್ಲ ಸತ್ಯ ಸತ್ಯ ನಾವು ಹೇಳ್ತಿರೋದೇ ಸತ್ಯ ಅಂತಂದರೆ ನಿಮಗೆ ಮಾಹಿತಿಯನ್ನು ಕೊಡ್ತಾ ಇರೋರು ಯಾರು ದಯವಿಟ್ಟು ಆ ಮಾಹಿತಿಯನ್ನು ಕೊಡಿ ಇವಾಗ ನಿಮಗೆ ಅಲ್ಲಿ ಒಂದೇ ಒಂದು ಎಸ್ ಐ ಟಿ ಆಫೀಸನ್ನು ನಾನು ಕೇಳಿದ್ದು ಸರ್ ಅವರು ಎಸ್ ಐ ಟಿ ಮೂಲಗಳಿಂದ ಬಲ್ಲ ಮೂಲಗಳಿಂದ ಅಂತ ಅವ್ರ ಬಾಯಲ್ಲಿ ಬಂದಿದ್ರೆ ಆ ಮೂಲ ಯಾವುದು ಅಂತ ಅವರು ಹೇಳಬೇಕು ಅವ್ರು ಹೇಳದೇ ಇದ್ರೆ ಅವ್ರು ತಪ್ಪಿಗೆ ಸಿಗಾಕೋತಾರೆ ಕೊಡಬೇಕು ಅವ್ರ ಅದನ್ನ ಸೊ ಹಾಗಾಗಿ ಇದನ್ನು ಸುಮ್ಮನೆ ಕುತ್ಕೊಂಡು ನೋಡೋಕ್ಕಾಗಲ್ಲ ಸರ್ ಜಾಸ್ತಿ ಮಾತಾಡಿದ್ರೆ ನಮಗೆ ಬಾಯಿಗೆ ಬಂದಂಗೆ ಮಾತಾಡ್ತಾರೆ ನಾವು ಕೇಳಿಸ್ಕೊಳಷ್ಟು ಕೇಳಿಸ್ಕೊತಾ ಇದೀವಿ ನಾವು ಯಾಕೆ ಸುಮ್ಮನೆ ಇದ್ದೀವಿ ಮುಗಿಲಿ ಇದು ಇದೆಲ್ಲ ಮುಗಿದ ಮೇಲೆ ನಾವು ಮಾತಾಡ್ತೀವಿ ಕೇರಳದಿಂದ ಅಲ್ಲ ನಮಗೇನೂ ಗೊತ್ತಿಲ್ಲದೆ ನಾವು ಅದನ್ನು ಹೇಳಕ್ ಬರಲ್ಲ ಎಸ್ ಐ ಟಿ ಅವ್ರು ತುಂಬ ಸ್ಪಷ್ಟವಾಗಿ ನನ್ಗೆ ಹೇಳ್ತಾ ಏನು ಅಂತಂದರೆ ನೋಡಿ ನಾವು ಇವಾಗ ಕಂಪ್ಲೀಟ್ಲಿ ಕಾನ್ಸಂಟ್ರೇಟ್ ಮಾಡ್ತಾ ಇರೋದು ಈ ತನಿಖೆ ಕಡೆಗೆ ನಮ್ಗೆ ಬೇರೆ ಯಾರು ಏನು ಹೇಳ್ಕೊಂಡ್ರು ನಾವು ಕೇಳೋ ಪರಿಸ್ಥಿತಿಯಲ್ಲಿ ನಾವಿಲ್ಲ ಬಟ್ ಹಾಗಂತ ಜನರ ದಿಕ್ಕು ತಪ್ಪಿಸಿದ್ರು ಸುಮ್ಮನೆ ಕೊರೋಕ್ಕಾಗಲ್ಲ ಅನ್ನೋದನ್ನು ಅವ್ರು ಅವ್ರು ತುಂಬ ಕ್ಲಿಯರ್ ಇದ್ದಾರೆ ಆ ವಿಚಾರದಲ್ಲಿ ಸೊ ಹಾಗಾಗಿ ನೋಡೋಣ ಏನಾಗುತ್ತೆ ಅವ್ರು ಕೇಳಿರುವ ಇನ್ನಷ್ಟು ಮಾಹಿತಿಗಳೇನೇನಿದೆ ಅದನ್ನೆಲ್ಲ ಸೇರಿಸ್ಕೊಡುವ ಪ್ರಯತ್ನವನ್ನು ಮಾಡ್ತೀವಿ ಈ ಸುಳ್ಳು ಹಬ್ಸೋದು ಸುಳ್ಳು ಹೇಳೋದು ಜನರ ದಾರಿ ದಾರಿಪ್ಸೋದು ದಿಕ್ಕು ತಪ್ಪಿಸೋದು ತನಿಖೆಯ ದಿಕ್ಕು ತಪ್ಪಿಸೋದು ಜನರನ್ನ ನಂಬಿಸೋದು ಲಕ್ಷಗಟ್ಟಲೆ ಗಟ್ಟಲೆ ವ್ಯೂಸ್ಗೋಸ್ಕರ ಪ್ರತಿದಿನ ಸುಳ್ಳು ಹೇಳೋದು ಇದು ನಿಲ್ಬೇಕು ಅದಕ್ಕೋಸ್ಕರ ನಮ್ ಈ ಮೆನ್ಷನ್ ಮಾಡೋದ್ರಲ್ಲಿ ಒಂದು ಲಾಯರ್ ಜಗದೀಶ್ ಮೆನ್ಷನ್ ಮಾಡಿದ್ವಿ ಆ್ಯಂಡ್ ಗಿರೀಶ್ ಮೆನ್ಷನ್ ಮಾಡಿದ್ವಿ ತರಡೈ ಚಾನೆಲ್ ಮೆನ್ಷನ್ ಮಾಡಿದೀವಿ ಅಂಡ್ ಚಂದನ್ ಗೌಡ ಮೆನ್ಷನ್ ಕುಡ್ಲಾ ರ್ಯಾಂಪೇಜ್ ಮೆನ್ಷನ್ ಮಾಡಿದೀವಿ ಹೀಗೆ ಇನ್ನು ಕೆಲವರ ಹೆಸರನ್ನ ಸೇರಿಸಿ ನಾವು ಈ ಕಂಪ್ಲೇಂಟ್ ಅನ್ನು ಕೊಟ್ಟಿದೀವಿ ಆ ವಿಡಿಯೋ ಕೂಡ ವಿಡಿಯೋ ವಿಡಿಯೋದ ಲಿಂಕ್ಸ್ ಗಳನ್ನ ಸಬ್ಮಿಟ್ ಮಾಡಿದೀವಿ ಅವರು ಪರ್ಟಿಕ್ಯುಲರ್ಲಿ ಅದನ್ನೆಲ್ಲ ನೋಡಿ ನಮಗೆ ಮತ್ತೆ ಕಾಂಟ್ಯಾಕ್ಟ್ ಮಾಡ್ತೀವಿ ನಂಬರ್ಸ್ ಎಲ್ಲ ತಗೊಂಡು ಅದನ್ನ ಸ್ವೀಕರಿಸೋದಕ್ಕೆ ನಮಗೆ ಸೀಲ್ ಮಾಡಿ ಸ್ವೀಕೃತ ಅಲ್ಲ ಗೊತ್ತಿಲ್ಲ ಇದು ಮುಂದೆ ಅವ್ರು ಅದನ್ನ ಅನಲೈಸ್ ಮಾಡಿ ಏನ್ ಮಾಡ್ಬೋದು ಅನ್ನೋದನ್ನ ನೋಡ್ಕೊಂಡು ಅವ್ರು ಮುಂದಿನ ಕ್ರಮ ತಗೊಳ್ತೀವಿ ಅಂತ ಆ ಭೀಮಾ ಅನ್ನೋಂತ ಅನಾಮಿಕ ವ್ಯಕ್ತಿ ಬಗ್ಗೆ ಈ ಮಂಜುನಾಥ್ ಗೌಡ ಅನ್ನುವಂತಹ ಒಂದು ಆಫೀಸರ್ ಹೆಸರು ಎತ್ಕೊಂಡು ಈ ಅಲಿಗೇಷನ್ ಭೀಮಾ ಇವ್ರಿಗೆ ಭೀಮಗೆ ಅವ್ರು ಥ್ರೆಟ್ ಮಾಡಿದ್ರು ಅಂತ ಇವ್ರು ಹೇಳ್ತಾ ಇದಾರಲ್ಲ ಥ್ರೆಟ್ ಮಾಡಿರೋದನ್ನ ಇವ್ರು ಹೋಗಿ ದೂಡಿದಾರ ಅಥವಾ ಭೀಮಾ ಬಂದು ಇವ್ರಿಗೆ ಹೇಳಿದಾನ ಭೀಮಾ ನಮ್ಮ ಜೊತೆ ಕಾಂಟ್ಯಾಕ್ಟ್ ಅಲ್ಲೇ ಇಲ್ಲ ಅಂತ ಹೇಳುವಂತಹ ಹೋರಾಟಗಾರರು ಇವತ್ತು ಭೀಮಾ ಹೇಗೆ ಇವ್ರಿಗೆ ಇನ್ಫಾರ್ಮೇಶನ್ ಕೊಡ್ತಾ ಇದ್ದಾನೆ ಥ್ರೆಟ್ ಮಾಡ್ದ ಅಂತ ಆಮೇಲೆ ವೈಯಕ್ತಿಕ ತೇಜೋವಧೆ ಒಬ್ಬ ಅಧಿಕಾರಿ ಪ್ರತಿ ಹೋರಾಟಗಳಲ್ಲೂ ಇವ್ರನ್ನ ಅಬ್ಸರ್ವ್ ಮಾಡ್ಕೊಬನ್ನಿ ಅಧಿಕಾರಿಗಳನ್ನ ತೇಜೋವಧೆ ಮಾಡೋದು ಇವ್ರದೊಂದು ರೂಢಿ ಆಗ್ತದೆ ಟಾರ್ಗೆಟ್ ಅಲ್ಲ ಒಬ್ಬ ಆಫೀಸರ್ ಒಬ್ಬರು ಒಂದು ಆಫೀಸರ್ನ ಅವರು ಟಾರ್ಗೆಟ್ ಮಾಡೇ ಮಾಡ್ತಾರೆ ಪ್ರತಿ ತನಿಖೆಗಳಲ್ಲೂ ನೀವು ನೋಡ್ಕೊಂಡ್ ಬನ್ನಿ ಸೌಜನ್ಯ ಪ್ರಕರಣ ಆದಾಗ್ಲೂ ಇದೇ ಕತೆ ಮಾಡಿದ್ರು ಇವ್ರ ಸುಮ್ಮನೆ ಒಬ್ಬರು ಟಾರ್ಗೆಟ್ ಮಾಡೋದು ಇವ್ ಅಲ್ಲ ಆಸ್ತಿ ಇದೆ ಇವ್ ಇಲ್ಲ ಆಸ್ತಿ ಇದೆ ಈ ತರ ಇವರು ದಾರಿ ತಪ್ಪಿಸುವಂತಹ ಒಂದು ಪ್ರಕ್ರಿಯೆ ನಡೀತಾ ಇದೆ ಅನ್ನೋದನ್ನು ಮೇಲ್ ನೋಟಕ್ಕಂತ ಇದ್ದು ಕಾಣಿಸ್ತಾ ಇದೆ ಎಸ್ಐತಿ ಅವರು ಕಳೆದ ಮೂರ್ನಾಲ್ಕು ದಿವಸದಿಂದ ಅವ್ರು ಹೋಗ್ತಾ ಇಲ್ಲ ಇನ್ವೆಸ್ಟಿಗೇಷನ್

ತಿರ್ಗಾ ಕಳ್ಸಿದ್ರೆ ಏನಾದ್ರೂ ಒಂದು ಅಚಾತುರಿ ಆಗ್ಬೋದು ಅಥವಾ ತಿರ್ಗಾ ಇನ್ನೊಂದಷ್ಟು ಅಪಪ್ರಚಾರ ಸ್ಟಾರ್ಟ್ ಆಗ್ಬೋದು ಅನ್ನೋದು ಅವ್ರ ಮನಸ್ಸಿನಲ್ಲಿ ಇರ್ಬೋದು ಎಸ್ ಐ ಟಿ ಮನಸ್ಸಿನಲ್ಲಿ ಏನಿದೆ ಅನ್ನೋದು ನಮಗೆ ಗೊತ್ತಿಲ್ಲ ಆದ್ರೆ ಎಸ್ ಐ ಟಿ ಅಲ್ಲಿರುವಂತಹ ಅಧಿಕಾರಿಗಳನ್ನ ಟಾರ್ಗೆಟ್ ಮಾಡೋದು ಬಿಡಿ ತಾರ್ಕಿಕ ಅಂತ್ಯಕ್ಕೆ ಹೋಗೋ ತನಕ ಕಾಯಿರಿ ವರ್ಡಿಕ್ಟ್ ಕೊಡಬೇಡಿ ಇಷ್ಟೇ ನಾವು ವಾದ ಅದೇ ಈಗ ಎಸ್ ಐ ಟಿ ಏನ್ ಕಿತ್ ಅವ್ರನ್ನ ಸದ್ಯಕ್ಕೆ ರಜೆ ಅಂದ್ರೆ ಟೆಂಪ್ರರಿ ರಜೆ ಕೊಟ್ಟು ಕಳಿಸಿದ್ದಾರೆ ಎಸ್ ಐ ಟಿ ಏನು ಎಸ್ ಐ ಟಿಯಿಂದ ಕಿತ್ತು ಹಾಕಿಲ್ಲ ಅದನ್ನೇನು ಅಧಿಕೃತವಾಗಿ ಅವ್ರು ಇಲ್ಲ ಅವ್ನು ಓಕೆ ರಜಾ ಕೊಟ್ಟು ಇವಾಗ ಕಳಿಸಿದಾರೆ ಮತ್ತು ಬರ್ಬೋದು ಜಾಯ್ನ್ ಆಗ್ಬೋದು ಒಬ್ಬ ಸ್ಟ್ರಿಕ್ಟ್ ಆಫೀಸರ್ ಆಗಿದ್ದವರು ಯಾರೋ ಒಬ್ಬ ಸಾಕ್ಷಿ ಅಂತನೋ ಆರೋಪಿ ಅಂತನೋ ಬಂದು ಕೂತವನನ್ನು ಕಡಕಕ್ಕೆ ಕೇಳೇ ಕೇಳ್ತಾರೆ ಏನು ಅವ್ರಿಗೆ ಐಸ್ ಕ್ರೀಮ್ ತಿನ್ಸ್ಬಿಟ್ಟು ಯಾರೂ ಕೇಳ ಕೇಳಲ್ಲ ಹಂಗೆ ಕೇಳಿದ ಕೂಡಲೇ ಈಗ ಇಮಿಡಿಯೇಟ್ ಆಗಿ ಅವರು ಬೇರೆ ಥರ ಹೇಳಿದ್ರು ಹಂಗೆ ಹೇಳಿದ್ರು ಹಿಂಗೆ ಹೇಳಿದ್ರು ಪ್ರೆಷರ್ ಹಾಕಿದ್ರು ಅಂತ ಹೇಳಿ ಓಕೆ ಎಸ್ ಐ ಟಿಯು ಸಹಿತ ಶಾಂತ ಶಾಂತವಾಗಿ ಏನೇನು ಮಾಡ್ಬೇಕು ಆ ಕೆಲಸವನ್ನು ಮಾಡ್ತಾಯಿದೆ ನಿನ್ನೆ ಆ ಅಂತ ಅನ್ನೋ ಮನುಷ್ಯ ಮಲಯಾಳಂ ನಟ ಒಂದು ಚಾನಲಲ್ಲಿ ಸ್ಟ್ರೈಟ್ ಆಗಿ ಮತ್ತೆ ಈಗ ಜೊ ಇವ್ರ ಮೇಲೆ ಸೈಮನ್ ಅವ್ರ ಮೇಲೆ ಆರೋಪ ಮಾಡ್ತಾರೆ ಸೈ ಎಸ್ ಪಿ ಸೈಮನ್ ಅವ್ರ ಮೇಲೆ ಆರೋಪ ಮಾಡಿದ್ದಾರೆ ಅಂದರೆ ಇವರಿಗೆ ಯಾರು ಸ್ವಲ್ಪ ಖಡಕ್ಕಾಗಿ ಸ್ಟ್ರಿಕ್ಟ್ ಆಗಿ ಕಾಣಿಸ್ತಾರೋ ಅವ್ರ ಮೇಲೆ ಆರೋಪ ಮಾಡಿ ಆರೋಪ ಮಾಡಿ ಎಸ್ ಐ ಟಿಯಿಂದ ಕಳಿಸ್ತಾ ಇರ್ತಾರ ಹೇಗೆ ನನಗೆ ಅದು ಅರ್ಥ ಆಗ್ತಾ ಇಲ್ಲ ಸೊ ಹಾಗಾಗಿನೇ ನಾವು ಕೇಳಕ್ಕೆ ಬಂದಿದ್ದು ಎಸ್ ಐ ಟಿ ಅಂದರೆ ಅವ್ರು ಮಾಹಿತಿ ಕೊಡ್ಬೇಕು ಒಂದು ಕಡೆಗೆ ಮಾತ್ರ ಮಾಹಿತಿ ಏನು ಕೊಡ್ತಾ ಇದೆಯಾ ಒಂದು ವರ್ಗಕ್ಕೆ ಮಾತ್ರ ಫೇವರ್ ಮಾಡ್ತಿದ್ಯಾ ಅನ್ನೋದನ್ನು ಕೇಳೋಕ್ಕೋಸ್ಕರ ನಾವು ಬಂದಿದ್ದು ಅವ್ರು ಕ್ಲಿಯರ್ ಆಗಿ ಹೇಳಿದ್ದಾರೆ ನೋ ಚಾನ್ಸ್ ಇದು ಪಾಸಿಬಲ್ ಇಲ್ಲ ಆಗಲ್ಲ ಇವ್ರು ಹೇಳುತ್ತಿರೋದೆಲ್ಲ ಸುಳ್ಳು ಅದ್ಯಾವುದನ್ನು ನಂಬಬೇಡಿ ಅಂತ ತುಂಬ ಸ್ಪಷ್ಟವಾಗಿ ಹೇಳಿದ್ದಾರೆ ಜನ ಈಗಲೂ ನಂಬೋದಾದ್ರೆ ನಂಬಲಿ ಅಷ್ಟೇ ನಿಖರ ಸುದ್ದಿ ಸದಭಿರುಚಿಯ ಕಾರ್ಯಕ್ರಮ ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್ ಸಮಾಜದ ಜಾಗೃತಿಗಾಗಿ ವಾಸ್ತುನಿಷ್ಠ ವರದಿ